ನಮಸ್ಕಾರ ಎಲ್ರಿಗೂ. ಸತ್ಯದ ದಾರಿ ಯಾವಾಗಲೂ ಕಷ್ಟಕರವಾಗಿರುತ್ತದೆ, ಆದರೆ ಆ ದಾರಿ ಎಂದಿಗೂ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ಇದು ಸತ್ಯವಾಗಿರುವಂತಹ ಮಾತಾಗಿದೆ. ಯಾಕೆಂದರೆ ಇಲ್ಲಿ ಸತ್ಯದ ದಾರಿ ಎಂದರೆ ಪ್ರಾಮಾಣಿಕತೆಯ ಗೆಲುವಿನ ಮಾರ್ಗವಾಗಿದೆ. ಈ ಒಂದು ಪ್ರಾಮಾಣಿಕತೆ ಗೆಲುವಿನ ಮಾರ್ಗವು ನಮ್ಮ ಜೀವನದಲ್ಲಿ ಬಹಳ ಕಷ್ಟವಾಗಿರುತ್ತದೆ. ಈ ಒಂದು ದಾರಿಯಲ್ಲಿ ನಡೆಯಬೇಕಾದರೆ ಜೀವನದಲ್ಲಿ ಬಹಳ ನಿಂದನೆಗಳನ್ನು ಅನುಭವಿಸಬೇಕಾಗುತ್ತದೆ. ಆದರೆ ಕೊನೆಗೆ ಸಿಗುವಂಥದ್ದು ನಮಗೆ ಸತ್ಯದಿಂದ ಗೆಲುವು ಮಾತ್ರ. ಹಾಗಾಗಿ ಸುಳ್ಳು ಎಂಬುದು ತಾತ್ಕಾಲಿಕವಾಗಿರುತ್ತದೆ. ಆ ಒಂದು ಸುಳ್ಳಿನ ಮಾತುಗಳು ಜೀವನದಲ್ಲಿ ಕೆಲವೊಂದು ಕೆಟ್ಟ ದಾರಿಗಳನ್ನು, ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಒಂದು ಮಾರ್ಗವಾಗಿರುತ್ತದೆ ಸುಳ್ಳು ಎಂಬುದು. ಹಾಗಾಗಿ ನಾವು ಸತ್ಯದ ಮಾರ್ಗ ಎಷ್ಟು ಕಠಿಣವಾಗಿದ್ದರೂ ನಮ್ಮ ಒಂದು ಜೀವನದಲ್ಲಿ ನಾವು ಗೆಲುವನ್ನು ಪಡೆಯಬೇಕಾದರೆ, ಸೋಲನ್ನು ಅನುಭವಿಸಬಾರದೆಂದರೆ ನಾವು ಎಲ್ಲರೂ ಸತ್ಯದ ಒಂದು ದಾರಿಯಲ್ಲಿ ನಡೆಯಬೇಕಾಗುತ್ತದೆ. ಅದು ಎಷ್ಟೇ ಕಷ್ಟಕರವಾಗಿದ್ದರೂ ಕೊನೆಯಲ್ಲಿ ನಮಗೆ ಸಿಗಿರುವಂಥದ್ದು ಅಭಿನಂದನೆಗಳು, ಗೌರವಗಳು, ಗೆಲುವು. ಹಾಗಾಗಿ ಪ್ರತಿಯೊಬ್ಬರು ಸತ್ಯದ ದಾರಿಯಲ್ಲಿ ನಡೆಯಿರಿ. ಜೀವನದಲ್ಲಿ ತಮ್ಮ ಒಂದು ಗುರಿಗಳನ್ನು ತಲುಪಿ, ಯಾವುದೇ ಸೋಲನ್ನು ಅನುಭವಿಸದೆ ತಾವು ತಮ್ಮ ಒಂದು ಗೆಲುವನ್ನು ಜಯಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಯಾರು ನೋಡ್ತಾ ಇದ್ದೀರೋ subscribe ಮಾಡಿಕೊಳ್ಳಿ, like madi, share madi. ಫೇಸ್ಬುಕ್ಕಲ್ಲಿ ನೋಡೋರು ಪೇಜ್ ಫಾಲೋ ಮಾಡಿ. Thank you.